ಪ್ರತಿಯೊಬ್ಬರಿಗೂ ಗೊತ್ತಿದೆ ಬಾಡಿಗೆ ಮನೆ ಪರಿಸ್ಥಿತಿ ಬಂದಿದೆ, ಮತ್ತೆ ಅವ್ನು ಶೈನ್ ಆದ್ರು. ಆದ್ರ ಆ, ಸಚಿನ್ ತೆಂಡೂಲ್ಕರ್ ಅಷ್ಟೇ, ಟೆಂತ್ ಫೈಲ್ ಅಂತ ಅಂದ್ರು. ಅವನ್ನ ಟೆಂತ್ ಫೈಲ್ ಆಗಿದ್ದರೆ ಅವ್ನು ಇಷ್ಟು ಮಟ್ಟಿಗೆ ಬರ್ತಾ ಇರ್ಲಿಲ್ಲ. ಅದಕ್ಕೆ ಯಾರಾದ್ರೂ ಆ ಥರ ಬೆಂಬಲ ಕೊಟ್ರೆ ಇವರು ಇವತ್ತೆಲ್ಲ ನಾಳೆ ಆ, ಮೇಲೆ ಬರೋ ಚಾನ್ಸ್ ಇದೆ ಇದೆ. ನಾವು ಇದೇ ರೀತಿ ಬಿಡ್ತಾರೆ. ಯಾಕಂದ್ರೆ this is one of the family entertainment movie.
Madam, ಒಳ್ಳೆ ಕಾಮಿಡಿ, ಒಳ್ಳೆ ಫೈಟ್ ಸೀನ್ ಇದೆ, ಒಳ್ಳೆ ಎಮೋಷನ್ ಇದೆ. ಮೂವಿ ಎಕ್ಸಲೆಂಟ್ ಆಗಿದೆ. ಫಿಲಮ್ ಅಷ್ಟು ಸ್ಪೀಡ್ ಆಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಮೆಸೇಜ್ ಇದೆ. ಆದ್ರೆ ನೋಡಿ ಕುತ್ಕೊಂಡು ನೋಡ್ಬೇಕು. ಸುಮ್ಮನೆ ಏನೋ ಫಿಲ್ಮ್ ತೆಗೆದಾರ ಅಂತಲ್ಲ, ಚೆನ್ನಾಗಿದೆ. ಕುತ್ಕೊಂಡು ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ.
ಮೊತ್ತ ಮೊದಲನೆಯಾಗಿ ತಿಗಳ ಜನಾಂಗದ ಒಂದು ನಾಯಕನಾಗಿ ಅಂದು ಕಾಶಿನಾಥ್, ಇಂದು ಮನ್ಮಥನಾಗಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಕಾಮಿಡಿಯಾಗಿ ಒಳ್ಳೆ ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತು.
ಚೆನ್ನಾಗಿದೆ, ಇಷ್ಟ ಆಯ್ತು.
ಬಹಳ ಚೆನ್ನಾಗಿದೆ, ಕಾಮಿಡಿ ಆಗಿದೆ. ಬಹಳ ವರ್ಷಗಳ ನಂತರ ಒಂದು ಕಾಮಿಡಿ ಪಿಕ್ಚರ್ ನೋಡ್ತಾ ಇದ್ದೀನಿ.
ಚೆನ್ನಾಗಿದೆ ಮೂವಿ, ಪರವಾಗಿಲ್ಲ, ನೋಡ್ಬೋದು ನೋಡ್ಬೋದು ಫಿಲಮ್. ಏನ್ ಇಷ್ಟ ಆಯ್ತು ಮೂವಿ? ಮೆಸೇಜ್ ಸ್ವಲ್ಪ ಪರ ಮೆಸೇಜ್ ಕೊಟ್ಟಿದ್ದಾರೆ, ಪರವಾಗಿಲ್ಲ, ನೋಡಿ ನೋಡಿ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಚಿತ್ರಮಂದಿರದಲ್ಲಿ ಬಂದು ನೋಡಿ. ನಿಮ್ಮ ತುಂಬಾ ಒಂದು ಹೆಣ್ಣಿನ ಅರ್ಥ ಮಾಡ್ಕೊಳುವಂತದ ಸ್ಟೋರಿ, ಕಾಮಿಡಿ ಇದೆ, ಫೀಲಿಂಗ್ ಇದೆ, ಬಂದು ನೋಡಿ. Thanks.
Cinema ನೋಡಿದೆ, ಸಿನಿಮಾ ತುಂಬಾ ಚೆನ್ನಾಗಿದೆ. ನ್ಯಾಚುರಲ್ ಆಗಿದೆ ಸರ್ ಸಿನಿಮಾ. ಸಿನಿಮಾಟಿಕ್ ತರ ಮಾಡಿಲ್ಲ ಇವರು. ನ್ಯಾಚುರಲ್ ಫೈಟ್ ಮಾಡಿದ್ದಾರೆ, ನ್ಯಾಚುರಲ್ ಡೈಲಾಗ್ಸ್ ಇದೆ, ಕಾಮಿಡಿ ಕೂಡ ಚೆನ್ನಾಗಿದೆ, ಹೀರೋ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ ತುಂಬಾ ಚೆನ್ನಾಗಿದೆ, ಮ್ಯೂಸಿಕ್ ಕೂಡ ಚೆನ್ನಾಗಿದೆ. ನಮ್ಮ ಕನ್ನಡ ಜನತೆ ನೋಡಿ ಎಲ್ಲ ಆಶೀರ್ವಾದ ಮಾಡಬೇಕು. ಹೊಸಬ್ರು ಟೀಮು, ಕೆಲವು ಸಿನಿಮಾ ಮಿಸ್ಟೇಕ್ ಇರ್ತದೆ, ಇಲ್ಲ ಅಂತ ಇಲ್ಲ, ಪ್ರಯತ್ನ ಪಟ್ಟಿದ್ದಾರೆ. ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಆಲ್ the best ಸಿನಿಮಾಗೆ, ನಮ್ಮ ಟೀಮ್. ನಮಸ್ಕಾರ sir.
Mister mister Manmatha cinema ಬಹಳ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಹೀರೋ ಆಗಿ ಸುಬ್ರಹ್ಮಣ್ಯ ಅವರು ಇದ್ದಾರೆ. ಅವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಒಂದು ಕಾಮಿಡಿಯಾಗೂ ಕೊಡೋಕೆ ಅವರು ಅವರಲ್ಲಿ ಅದು ಪ್ರಯತ್ನ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಒಳ್ಳೆ ಕಾಮಿಡಿ ಇದೆ. ಸುಮಾರು ಒಂದು ನಾಲ್ಕೈದು ಹಾಡು ಕೂಡ ಮಾಡಿದ್ದಾರೆ. ಸೀನರೀಸ್ ಎಲ್ಲ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅವರು ಹೊಸ ಪ್ರಯತ್ನ ಅನ್ಕೊಬೋದು. ಅವರು ಈ ರೀತಿಯಾದ ಪ್ರಯತ್ನನ ಮಾಡಿ ಅದೊಂದೇ ಅಲ್ಲದೆ ಸಮಾಜಕ್ಕೆ ಒಂದು ಮುಖ್ಯವಾದಂತ ಒಂದು ಸಂದೇಶನ ಕೊಟ್ಟಿದ್ದಾರೆ. ಯುವಕರು ಯಾವ ರೀತಿ ಇರಬೇಕು ಒಂದು ವಯಸ್ಕ ಒಂದು ವಯಸ್ಕರಲ್ಲಿ, ಅದನ್ನ ಸ ಯಾವ ರೀತಿ ಇಟ್ಕೊಂಡ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ಯಾವ ರೀತಿ ಇರ್ಬೇಕು ಅನ್ನೋದನ್ನ ಒಂದು ಇವತ್ತಿನ ಕಾಲಘಟ್ಟಕ್ಕೆ ಸರಿಯಾಗಿ ಅವರು ಈ ಸಿನಿಮಾನ ತೆಗೆದಿದ್ದಾರೆ. ಮತ್ತೆ ಎಲ್ಲಾ ರೀತಿಯಾದ ಒಂದು ಡೈಲಾಗ್ಸ್ ಆಗಿರ್ಬೋದು, ಒಂದು ಪಂಚಿಂಗ್ ಆಗಿರ್ಬೋದು, ಒಂದು ಹಾಡಾಗಿರ್ಬೋದು, ಮತ್ತೆ ಸೀನರೀಸ್ ಆಗಿರ್ಬೋದು, ಎಲ್ಲ ಬಹಳ ಚೆನ್ನಾಗಿದೆ. ಒಂದ್ಸಲ ಎಲ್ಲರೂ ನೋಡ್ಬೇಕಾದಂತ ಒಂದು ಸಿನಿಮಾ. ಹೊಸ ಪ್ರಯತ್ನ ಮಾಡಿದ್ದಾರೆ. ಮತ್ತೆ ಮಿಸ್ಟರ್ ಅಂಡ್ ಮಿಸಸ್ ಮನ್ಮಥ ಇದು ಯಶಸ್ವಿ ಆಗ್ಲಿ ಅಂತೇಳಿ ನಾವು ಹಾರೈಸ್ತೀವಿ.
ಮಿಸಸ್ ಮನ್ಮಥ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕನ್ನಡ ರಾಜಸ್ಥಾನಕ್ಕೆ, ಕ- ನಮ್ಮ ಕರ್ನಾಟಕಕ್ಕೆ ಈ ಚಿತ್ರ ಬಂದಿದೆ. ನಮ್ಮ ಕನ್ನಡವರಿಗೆಲ್ಲೂ ಒ- ಒಳ್ಳೆ ಸಂತೋಷವಾಗಿದ ಸುದ್ದಿ. ಇದರ ಈ ಚ ಈ ಚಲನಚಿತ್ರದಲ್ಲಿ ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಎಮೋಷನಲ್ ಎಮೋಷನಲ್ ಸೀನ್ ಇದೆ, ಒಳ್ಳೆ ಫೈಟ್ ಸೀನ್ ಇದೆ, ಇದರ ಒಳ್ಳೆ ಮೆಸೇಜ್ ಇದೆ. ನಾವು ಎಲ್ಲ ಪ್ರತಿಯೊಬ್ರು ನೋಡ್ಬೇಕಾಗಿರೋ ಚಿತ್ರ ಇದು. ಒಳ್ಳೆ ಚೆನ್ನಾಗಿದೆ ಮೂವಿ, ಎಕ್ಸಲೆಂಟ್ ಆಗಿದೆ. ಎಷ್ಟು ಹೋಗ್ ಕುತ್ಕೊಂಡಿದ್ ತಡ ಹಂಗೆ ಪಿಕ್ಚರ್ ಎಂಡ್ ಆಯ್ತಾ ಇದೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಫಾಸ್ಟ್ ಆಗಿದೆ ಮೂವಿ, ತುಂಬಾ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ. ಮಿಸ್ಟರ್ ಅಂಡ್ ಮಿಸ್ಸಸ್ ಮನ್ಮಥ ಮತ್ತು ಜಾಕ್ ಅಂಡ್ ಜಿಲ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮಿಸ್ಟರ್ ಅಂಡ್ ಮನ್ಮಥ ಅವರು ಚೆನ್ನಾಗಿ ಈ ವಯಸ್ಸಿನಲ್ಲೂ ಕೂಡ ಕಾಶಿನಾಥ್ ತರ ಅವರು ಒಂದು ಒಳ್ಳೆ ಹೀರೋ ಆಗಿ ಆ, ನಮ್ಮ ಚಲನಚಿತ್ರಕ್ಕೆ ಸಿಕ್ಕಿದ್ದು ಒಂದು ಆ, ಪೊಕ್ಕಿಶ ಅಂತ ಕೂಡ ನಾವ್ ಹೇಳ್ಬೋದು. ಆ, ಆ- ಹಾಗಾದ್ರೆ ಮ- ಚಲನಚಿತ್ರ ತುಂಬಾ ತುಂಬಾ ಚೆನ್ನಾಗಿದೆ.
ನೋಡ್ಬೇಕಾದಂತ ಪಿಕ್ಚರ್ ಇದನ್ನು ನೋಡಿ ನಮ್ಮ ಎಲ್ಲ ಸಂತೋಷ ಪಡಿ ಇನ್ನು ಮುಂದೆ ಥಿಯೇಟರ್ ಅಲ್ಲೇ ಬಂದು ಎಲ್ಲ ನೋಡಿ, ಚೆನ್ನಾಗಿದೆ ಪಿಕ್ಚರ್ ಎಲ್ಲಾರು.
ತಿಗಲ ಜನಾಂಗದ ಮೊಟ್ಟ ಮೊದಲನೇ ಬಾರಿಗೆ ಕನ್ನಡ ಚಲನಚಿತ್ರ ಮತ್ತು ಅಂದು ಕಾಶಿನಾಥ್ ಇಂದು ಮನ್ಮಥನಾಗಿ ಈ ಸಿನಿಮಾದಲ್ಲಿ ಒಂದು ಕಾಮಿಡಿ ಮತ್ತು ಒಂದು ಆ ಈ ಕಾಲದ ಜ ಜನಗಳ ಹುಡುಗರಿಗೆ ಒಂದು ಮೆಸೇಜ್ ಬಂದಂಗೆ ಒಂದು ಚೆನ್ನಾಗಿದೆ. ಮುಂದಕ್ಕೆ ಕನ್ನಡ ಚಿತ್ರದಲ್ಲಿ ಇದೇ ತರ ಮಾಡ್ಬೇಕು, ಮಾ- ಬರಬೇಕು ಅಂತ ಒಂದು ನಮಸ್ಕಾರ.
This is one of the new generation movie for these kind of people, because everywhere ಎಲ್ಲಿ ನೋಡಿದ್ರು ಡಿವೋರ್ಸ್ ಅದು ಇದು ಅಂತ ಆಗುತ್ತೆ. ಇದಕ್ಕೆ ಇದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ಮೆಸೇಜ್ ಅದು that I can say ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಇದರಲ್ಲಿ, ಆಮೇಲೆ ಒಳ್ಳೆ ಮೆಸೇಜಸ್ ಇದೆ ಅದರಲ್ಲಿ. ಇವ್ರು ಏನ್ ಮಾಡಿದಾರೋ, because is one of the director and hero, okay, ಒಳ್ಳೆ ಕೋಪರೇಷನ್ ಇದೆ ಇದರಲ್ಲಿ. ನಂದು ಹಂಬಲ್ ರಿಕ್ವೆಸ್ಟ್ ಏನಂತಂದ್ರೆ, ನಮ್ಮ ನ್ಯೂ ಜನರೇಷನ್ ಪ್ರೊಡ್ಯೂಸರ್ಸ್ ಇಂಥವ್ರನ್ನ ಲಿಫ್ಟ್ ಮಾಡಿದ್ರೆ ಆ, ಈ ತರ ಹತ್ತ ಅಂತ ಜನ ಬರ್ಬೋದು. ಇವಾಗ ನಾವು ಅವತ್ತು ಅಂದು ಕಾಶಿನಾಥ್ ಅಂದ್ವಿ, is today is no more. ಅದು ಈ- ಇವತ್ತು ಕಾಶಿನಾಥ್ ಇದ್ದಾರೆ ಅಂತಾನೆ ನಾನು ಮ- ಬಯಸ್ತಾ ಇದ್ದೀನಿ. ಆ ಥರ ಕಾಶಿನಾಥ್ನ ಇವ್ರನ್ನೂ ಕೂಡ ಅದೇ ಪೊಸಿಷನ್ಗೆ ಬೆಳೆಸ್ಬೋದಂತ ಆ, ನನ್ನ ಒಂದು ಮೆಸೇಜ್. ಬಟ್
ಅಂದ್ರೆ ಇಷ್ಟು ಜನ ಓಡಿದ್ರು ಜನ ಇಷ್ಟು ಜನ ನೋಡ್ತಾ ಇದಾರಲ್ಲ, ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಆಡಿಯನ್ಸ್ ಬಂದು ಥಿಯೇಟರ್ ನೋಡ್ಬೇಕಂತ ನಮಗೂ ಖುಷಿ ಆಗ್ತಾ ಇದೆ. ಈಗ ಟಿಕೆಟ್ ಬೆಲೆ ಐವತ್ತು ರೂಪಾಯಿ ಮಾಡಿದೀನಿ. ಇದೇ ಕೆಂಪೇಗೌಡ ರಸ್ತೆಯಲ್ಲಿ ಯಾರು ಮಾಡದೆ ನಲವತ್ತು ವರ್ಷದ ಇತಿಹಾಸದಲ್ಲಿ ಐವತ್ತು ರೂಪಾಯಿ ಮಾಡಿರೋದು ನಾನೇ. ಈ ಸಿನಿಮಾ ಎಲ್ಲ ನೋಡಿ ಅಂತ, ಇರೋರು ಇಲ್ದಿರೋರು ಎಲ್ಲ ನೋಡ್ಲಿ, ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ ಅಂದ್ರೆ ಐವತ್ತು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ಲಿ ಅಂತ ಹೇಳ್ಬಿಟ್ಟು ಟಿಕೆಟ್ ಬೆಲೆ ಕಮ್ಮಿ ಮಾಡಿದೆ.
ಸರ್, ಒಂದಷ್ಟು ಯುವಕರಿಗೆ ಇನ್ಸ್ಪೈರ್ ಅಂತ ಹೇಳಿದ್ರು ಕೆಲವರು ಈ ರಿವ್ಯೂ ಅಲ್ಲಿ. ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಆ, ಅರ್ಥ ಆಗಿಲ್ಲ.
ನೀವು ಇನ್ಸ್ಪೈರ್ ಅಂತ ಕೆಲವು ಯುವಕರಿಗೆ.
ಆ,
ಯುವಕರಿಗೆ ನೀವು ಇನ್ಸ್ಪೈರ್ ಆಗಿದ್ದೀರಾ, ಅದಕ್ಕೆ ಯುವಕರಿಗೆ ಏನ್ ಮೆಸೇಜ್ ಕೊಡ್ತೀರಾ?
ಅದು ಫಸ್ಟ್ ಅಪ್ ನಾವು ಹೇಳಿದ್ವಿ ಹದಿನೆಂಟು ವರ್ಷದ ಮೇಲ್ಪಟ್ಟು ಜನ ನೋಡ್ಬೇಕು ಅಂತ ಹೇಳ್ಬಿಟ್ಟು, ಬಟ್ ಅವ್ರು ಆಗಿದ್ದಾರೆ. ಬಟ್ ನಮಗೂ ಖುಷಿ ಆಗ್ತಾ ಇದೆ, ಆ, ನೋಡ್ಲಿ.